ಬಿಸಿ ಬಿಸಿ ಕತೆ ಕೇಳ್ತೀರಾ? ಮಾಸ್ಕ್ ಹಾಕೊಂಡು ಯಾಕೆ ಹೇಳ್ತಾ ಇದೀನಿ ಅಂತ ಅನಿಸ್ತಿರ್ಬೋದಲ್ಲ ನಿಮಗೆ. ಮಾಸ್ಕ್ ಗುರು ಹಾಟ್ ಟಾಪಿಕ್ ಇವತ್ತು. ಯಾಕೆ ಎಷ್ಟೊಂದು ಜನ ಲವರ್ಸ್ಗಳು ಮಾಸ್ಕ್ ಹಾಕೊಂಡು ಎಲ್ಲ ಕಡೆ ಓಡಾಡ್ತಾರೆ? ಯಾಕೆ? ಹಳೆ ಡವ್ ಗೊತ್ತಾಗದೇ ಇರಲಿ ಅಂತನಾ, ಅಥವಾ ಅಕ್ಕಪಕ್ಕ ಮನೆಯವರೆಲ್ಲಾದ್ರೂ ಎದುರುಗಡೆ ಸಿಕ್ಕರೆ ಗೊತ್ತಾಗದೇ ಇರಲಿ ಅಂತನಾ, ಅಥವಾ ಮನೆಯವರೇ ಬಂದರೆ ಕಂಡಿಡಿದೇ ಇರಲಿ ಅಂತನಾ? ಕೆಲವು ಹುಡುಗಿರು ಹೋಗ್ತಾರಪ್ಪ ಈ ಥರ, ನಾನು ತುಂಬ ನೋಡ್ಬಿಟ್ಟಿದ್ದೀನಿ, ಎಸ್ಪೆಷಲಿ ಲವರ್ಸ್ಗಳು. ಕರೆಕ್ಟ್ ಅಲ್ವಾ? ನೀವೇ ಹೇಳಿ. ಇವಾಗ ಇನ್ನೂ ಒಂದು ಬಿಸಿ ಬಿಸಿ ಕತೆ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಏನಪ್ಪ ಅಂದರೆ, ಥಿಯೇಟ್ರಿಗೆ ಬರ್ತಾರಲ್ಲ ಎಷ್ಟೊಂದು ಜನ, ಕರೆಕ್ಟ್ ಅಲ್ವಾ? Lovers ಬರ್ತಾರೆ, ಥಿಯೇಟ್ರಿಗೆ ಎಂಟ್ರಿ ಕೊಡ್ತಾ ಇದ್ದಂಗೆ ಮಾಸ್ಕ್ ಹಾಕಿರ್ತಾರೆ. ಥಿಯೇಟ್ರಿಂದ ಸಿನಿಮಾ ನೋಡ್ಕೊಂಡು ಥಿಯೇಟ್ರಿಂದ ಆಚೆ ಹೋಗುವಾಗಲೂ ಮಾಸ್ಕ್ ಹಾಕೊಂಡಿರ್ತಾರೆ. ಥಿಯೇಟ್ರ್ ಒಳಗಡೆ ಮಾತ್ರ ಮಾಸ್ಕ್ ಬಿಚ್ಬಿಟ್ಟು lip to lip touching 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 ಮಾಡ್ತಿರ್ತಾರೆ. ಯಾಕೆ ಅಲ್ಲಿ ಮಾತ್ರ ಮಾಸ್ಕ್ ಬೇಡವಾ? ಅಂದರೆ ಪ್ರೊಟೆಕ್ಷನ್ ಬೇಡವಾ ಬೇಡವಾ? ಅದಕ್ಕೆ ಹೆಲ್ಮೆಟು ಹಾಕಲ್ವಾ? I mean sorry, mask ಹಾಕೋದೇ ಇಲ್ವಾ? <laughs> ನೋಡಿದ್ರ ಬಿಸಿ ಬಿಸಿ ಕತೆ ಹೆಂಗಿರುತ್ತೆ ಅಂತ. ಸೊ ಇದು ಒಂದೇ ಕತೆ ಅಲ್ಲ, ನೀವೆಲ್ಲೇ ನೋಡಿ ಮಾಸ್ಕ್ ಇವಾಗ ಟ್ರೆಂಡಿಂಗ್ ಆಗ್ಬಿಟ್ಟಿದೆ. ಕೋವಿಡ್ ನಲ್ಲಿ Mask Compulsory ಮಾಡಿದ್ರು, ಈಗ ಲವರ್ಸ್ಗೆ Mask Compulsory ಆಗ್ಬಿಟ್ಟಿದೆ. ಹಳೆ ಲವರ್ಸು, ಹೊಸ ಲವರ್ಸು, ಹತ್ತಾರು ಸಲ ಬ್ರೇಕಪ್ ಆಗಿ ಯಾವುದೋ ಹೊಸ ಹುಡುಗನ ಜೊತೆ ಬಂದಾಗ್ಲೂ ಕೂಡ Mask Compulsory. ಅರ್ಥ ಆಯ್ತಾ? ಹೆಲ್ಮೆಟ್ Compulsory ಅಲ್ಲ, Mask Compulsory ಆಗ್ಬಿಟ್ಟಿದೆ ಇವಾಗ. ಈ ಮಾಸ್ಕ್ ಟ್ರೆಂಡು ಅವಾಗಲೇ ಸ್ಟಾರ್ಟ್ ಆಗೋಯ್ತು ಕೋವಿಡಲ್ಲಿ, ಈಗ ಇನ್ನೂ ಟ್ರೆಂಡಿಂಗ್ ಆಗ್ತಾನೇ ಇದೆ. ಪಾಪ ಲವರ್ಸ್ಗಳಿಗೆ ಎಷ್ಟೊಂದು ಜನ ಏನಂದ್ರೆ ನೋಡಿ, ಇವೇ ನೋಡ್ತೀರಾ, ಹಳೆ ಡವ್ ಯಾರಾದ್ರೂ ಎದುರುಗಡೆ ಬಂದ್ಬಿಟ್ರೆ ಕಷ್ಟ, ಅದಕ್ಕೆ ಎಕ್ಸ್ಟ್ರಾ ಕ್ಯಾಪು ಜಾಕೆಟು ಹಾಕಿರ್ತಾರೆ. ಅಬ್ಸರ್ವ್ ಮಾಡಿದ್ದೀರಾ? ನಾನು ಅಬ್ಸರ್ವ್ ಮಾಡಿದ್ದೀನಿ. ನನ್ನ ಅನ್ಕೋಬೋದು ಎಷ್ಟೊಂದು ಜನ, ಇನ್ನೇನು ಗುರು ನೀನು ಯಾವಾಗ ಅದೇ ಕೆಲಸ ಅಂತ. ಗುರು ನನ್ನ ಎದುರುಗಡೆ ಕಾಣೋದನ್ನ ಮಾತ್ರ ನಾನು ಹೇಳಕ್ ಸಾಧ್ಯ, ಬೇರೆ ಇನ್ನು ಸುಮ್ಮ ಸುಮ್ಮನೆ ಹುಟ್ಟಿಸ್ಕೊಂಡು ಹೇಳೋಕ್ಕಾಗತ್ತೆ ಇಲ್ಲ ತಾನೇ? ಹಂಗೇನೆ ಇವಾಗ ಅಬ್ಸರ್ವ್ ಮಾಡಿ, ಯಾರಾದ್ರೂ ಮಾಸ್ಕ್ ಹಾಕೊಂಡವ್ರು ಹೋಗಿ ಹೋಗ್ತಾ ಇದ್ರೆ ನಾನು ಬೇಕಾದ್ರೆ ತೋರಿಸ್ತೀನಿ. ಅದು ಎಸ್ಪೆಷಲಿ ಲವರ್ಸು. ಇವತ್ತು ಬರ್ಬೇಕಂದ್ರೆ ನೋಡಿ, ಇಲ್ಲಿ ಬರ್ಬೇಕಂದ್ರೆ ನಾನೇ ನೋಡಿದೆ, ಒಂದು ಹುಡುಗಿ ಅದೊಂದು ಹುಡುಗನ ಜೊತೆ ಹೋಗ್ತಾ ಇದ್ಲು, ಅವಳು ಬೇರೆ ಮಾಸ್ಕ್ ಹಾಕೊಳ್ಳೋ, ಅವ್ನು ಮಾಸ್ಕ್ ಹಾಕಿಲ್ಲ. ಹಿಂದೆ ತಿರ್ಗಿ ಲಿಪ್ ಟು ಲಿಪ್ ಕಿಸ್ ಹೊಡ್ಯಾಕ್ ಹೋದ, ಅವಳು ಬೇರೆ ಮಾಸ್ಕ್ ಬೇರೆ ಹಾಕಿಲ್ಲ. ಈ ಮಾಸ್ಕ್ ತೆಗೆ ಮಾಸ್ಕ್ ತೆಗೆ ಅಂತವನೆ. ಇದು ನ್ಯಾಯನಾ ಅನ್ಯಾಯನಾ? ಮಾಡ್ಕೊಳ್ಳಿ ಅವ್ರವ್ರ ಜೀವನ ಅವ್ರವ್ರ ಪಾಪ ಏನ್ ಮಾಡ್ತಾರೆ ಏನೋ. ಇವಳಿಗೆ ಏನ್ ಮಾಡಿಸ್ಬಿಟ್ಟು ಅವ್ನು ಇನ್ನೊ ಇನ್ನೊಂದು ಹುಡುಗಿ ಜೊತೆ ಹೋಯ್ತಾನೆ, ಇವನಿಗೆ ಏನ್ ಮಾಡಿಸ್ಬಿಟ್ಟು ಅವಳು ಇನ್ನೊಂದು ಹುಡುಗನ ಜೊತೆ ಹೋಯ್ತಾಳೆ. ಅಷ್ಟೇ ಜೀವನ ಎಲ್ಲ. ಇದೇನ್ ಗೊತ್ತಾ, ಮಲ್ಟಿಪ್ಲಿಕೇಶನ್, ಅಡಿಷನ್ ಯಾವುದು ಇಲ್ಲ ಇಲ್ಲಿ. One into one is equal to one ಅಲ್ಲ ಗುರು, ಟೆನ್ ಆದ್ರೂ ಆಗಿರ್ಬೋದು. ಯಾಕೆ ಹೇಳಿ, ಒಂದು ಹುಡುಗಿಗೆ ಅದು ಎಷ್ಟು ಜನ ಬೇಕಾದ್ರೂ ಇರ್ಬೋದು ಲವರ್ಸ್ಗಳು, ಬಾಯ್ ಫ್ರೆಂಡ್ಗಳು. ಹಂಗೆ ಒಂದು ಹುಡುಗನ್ಗೂ ಎಷ್ಟೊಂದು ಜನ ಗರ್ಲ್ ಫ್ರೆಂಡ್ಸ್ಗಳು ಇರ್ಬೋದು, ಹೇಳೋಕ್ಕಾಗಲ್ಲ. ಸೊ ಮಾಸ್ಕು ಟ್ರೆಂಡಿಂಗಲ್ಲಿದೆ. ಜಸ್ಟ್ ಫ್ರೆಂಡ್ಸ್ ಜಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಕೊಂಡೆ ಎಷ್ಟೊಂದು ಜನ ಮಜಾ ತಗೊಂತಾ ಇರ್ತಾರೆ ಥಿಯೇಟ್ರಲ್ಲಿ, ಪಾರ್ಕಲ್ಲಿ. ನಾನೇ ಎಷ್ಟು ನೋಡಿಲ್ಲ ಗುರು, ಬಾ ಗುರು ಮಾಲಿಗೆ ಕರ್ಕೊಂಡು ಹೋಗ್ತೀನಿ ನಿಮಗೆ, ಮಜಾ ಸಾಕಾತಾಗಿ ತಗೊಂತಾ ಇರ್ತಾರೆ. ಹುಡುಗಿರ್ಗೆ ಏನು ಗೊತ್ತಾ, ನೀವು ಸೀರಿಯಸ್ ಆಗಿ ನೀವು ಏನಾದ್ರು ಒಂದು ಮಾತು ಹೇಳಿ ಇಷ್ಟಪಡಲ್ಲ, ಅದೇ ಫನ್ನಿ ಫನ್ನಿಯಾಗಿ ಹೇಳಿ ನಗ್ನಗ್ತಾ ಮಾತಾಡಿಸಿ ಚಕ್ಕನ್ ಗುಳಿ ಕುಡಿ ಮೈ ಕೈ ಮುಟ್ಟಿ ನೋಡೋಣ ಕಚ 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 ಅಂತ ನಗ್ತಾರೆ. ಕರೆಕ್ಟಾ ಇಲ್ವಾ? ಕರೆಕ್ಟ್ ತಾನೇ ಇದು ನಾನು ಹೇಳಿದ್ದು? ಬೇಕಾದ್ರೆ ಅಬ್ಸರ್ವ್ ಮಾಡು ಗುರು, ಪಕ್ಕದಲ್ಲಿ ಕೂತ್ಕೊಂಡು ನೀನು ಫನ್ನಿಯಾಗಿ ಮಾತಾಡಿ, ನಿಮ್ಮ ಪಕ್ಕದಲ್ಲೇ ಕೂತ್ಕೊಂಡು ಜೀವನ ಪೂರ್ತಿ ನಿಮ್ಮ ಜೊತೆನೇ ಪಕ್ಕದಲ್ಲಿ ಕೂತಿರ್ತಾರೆ. ಅದೇ ನೀವು ಸ್ವಲ್ಪ ಕಷ್ಟ ಹೇಳ್ಕೊಳ್ಳಿ, ಹಾಂ ನನ್ನ ಫ್ರೆಂಡ್ ಕಾಲ್ ಮಾಡ್ತಿಲ್ಲ, ಒಂದು ನಿಮಿಷ ಇಂಪಾರ್ಟೆಂಟ್ ಇದೆ ಅಂದ್ಬಿಟ್ಟು ಹತ್ತು ನಿಮಿಷ ಹೋದವಳು ಒನ್ ಅವರ್ ಮಾತ್ರ ಬರಲ್ಲ. ಹಂಗೇನೆ ಗುರು, ಹುಡುಗಿರ ಹತ್ರ ಮಾತಾಡ್ತಿರ್ಬೇಕಂದ್ರೆ ಫನ್ನಿ ಫನ್ನಿಯಾಗಿರ್ಬೇಕು. ನೀವು ಫನ್ನಿ ಆಗಿಲ್ವಾ you are boring ಅಂತ ಅರ್ಥ. ಅರ್ಥ ಆಯ್ತಾ? ಆವಾಗ ಮಾಸ್ಕ್ ಹಾಕೊಳ್ಳಿ, ಮಜಾ ತಗೊಳ್ಳಿ. ಈ ಪ್ರೊಟೆಕ್ಷನ್ is Injurious to health? It's not injurious to health? ಇವಾಗ ನಾನು ಮಾಸ್ಕ್ ಹಾಕೊಂಡು ಏನೇ ಎಲ್ಲೇ ಹೋದ್ರು ಏನೇ ಕೆಲಸ ಮಾಡಿ ಯಾರಿಗಾದ್ರೂ ಗೊತ್ತಾಗುತ್ತಾ? ಇಲ್ಲ. ನಾನೊಬ್ಬ ಸೆಲೆಬ್ರಿಟಿ ಅಂತ ಅನ್ಕೊಳ್ಳಿ, ನಾನು ಇವಾಗ ಮಾಸ್ಕ್ ಹಾಕೊಂಡು ಆಚೆ ಬರ್ತೀನಿ, ಒಂದು ಕ್ಯಾಪ್ ಹಾಕೊಂಡು ಆಚೆ ಬರ್ತೀನಿ, ನಾನು ಯಾರು ಅಂತ ಕಂಡುಹಿಡಿತೀರಾ? ಕಂಡುಹಿಡಿಯಲ್ಲ. ಕರೆಕ್ಟಾ? ಸೆಲೆಬ್ರಿಟಿ ಬಂದ್ರೇ ಕಂಡುಹಿಡಿಯಲ್ಲ ಅಂದಮೇಲೆ ಯಾವುದೋ ಒಂದು ಹುಡುಗಿ ಮಾಸ್ಕ್ ಹಾಕೊಂಡ್ರೆ ಕಂಡುಹಿಡಿತೀರಾ ನೀವು? ಕಂಡುಹಿಡಿಯಲ್ಲ ಗುರು, ಸಾಧ್ಯನೇ ಇಲ್ಲ, ಕಂಡುಹಿಡಿಯೋಕ್ಕಾಗಲ್ಲ. ಮಾಸ್ಕ್ ಹಾಕೊಂಡು ಒಂದು ಕ್ಯಾಪ್ ಹಾಕೊಂಡು ಡಿಫ್ರೆಂಟ್ ಸ್ಟೈಲಲ್ಲಿ ಬಂದು ಹೆಂಗೆ ಕಂಡುಹಿಡಿತೀರಾ? ಟ್ರೆಂಡಿಂಗು ಇದು ಟ್ರೆಂಡಿಂಗ್ ನಡೀತಾ ಇದೆ, Mask Trending ಅಂತ ಹೇಳ್ಬೋದು ಇದನ್ನು. ಸೊ ನೀವು ಯಾರ್ಯಾರು ಮಾಸ್ಕ್ ಟ್ರೆಂಡಿಂಗ್ನ ನಿಮ್ಮ ಕಣ್ಮುಂದೆ ನೋಡಿದ್ದೀರಾ, ಕಾಮೆಂಟ್ ಮುಖಾಂತರ ತಿಳಿಸಿ. ಪಕ್ಕಾ ಗುರು, ಹಂಡ್ರೆಡ್ಗಲ್ಲ ತೌಸಂಡ್ ಪರ್ಸೆಂಟ್ ಬೆಟ್ ಕಟ್ತೀನಿ, ನೀವೆಲ್ಲ ನೋಡಿರ್ತೀರಾ ಪಕ್ಕಾ ತಾನೆ, ನೀವೆಲ್ಲ ನೋಡಿರ್ತೀರಾ ತಾನೆ? ಆ Mask Trending ನೋಡಿರ್ತೀರ ತಾನೆ? ಎಲ್ಲರೂ ಎಲ್ಲರೂ ಹಾಕೊಂಡು ಮಾಡ್ತಿರ್ತಾರೆ ಅಂತ. Lovers ಗಳೇ ಜಾಸ್ತಿ, ನಾನಂತ ಹಾಕೊಳ್ಳಲ್ಲ, Lovers ಗಳೇ ಜಾಸ್ತಿ ಗುರು. ಸೊ ಈ Mask Trending ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಮತ್ತೆ ಮುಂದೆ ಬರ್ತೀನಿ, ಅಲ್ಲಿವರೆಗೂ.